ಈ ದೇವಸ್ಥಾನದ ವಿಶೇಷ ಏನಂದರೆ ಒಂದು ಪವಾಡ ನಿಗೂಢ ವಿಸ್ಮಯ ಅಂಥದ್ದೊಂದು ಶಕ್ತಿ ಇದೆ ಈ ದೇವಸ್ಥಾನದಲ್ಲಿದೆ. ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಚಿದಾನಂದ ಸ್ವಾಮಿ ಅವರು ಈ ದೇವಸ್ಥಾನದ ಒಂದು ನಿಗೂಢ ಶಕ್ತಿಯನ್ನು ಅವರೇ ಕಣ್ಣಾರೆ ಕಂಡಿದ್ದಾರಂತೆ. ರಾಜಶೇಖರ್ ಜಿಲ್ಲಾಧ್ಯಕ್ಷರು ಬಿಜೆಪಿ ದಾವಣಗೆರೆ ಇವರಿಗೆ ಈ ದೇವಸ್ಥಾನಕ್ಕೆ ಹೋಗಿ ದೇವರಲ್ಲಿ ಬೇಡಿಕೊಂಡ ನಂತರ ಇವರಿಗೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನ ಸಿಕ್ಕಿದೆ ಅಂತೆ. ವೀರೇಶ್ ದಾವಣಗೆರೆ ನಗರದ ಸರಸ್ವತಿ ನಗರ ವಾರ್ಡಿನ ಕಾರ್ಪೊರೇಟರ್ ಆದ ವೀರೇಶ್ ಅವರು ಈ ದೇವಸ್ಥಾನಕ್ಕೆ ಹೋದ ನಂತರ ಅವರಿಗೆ ಕಾರ್ಪೊರೇಟ್ ಸ್ಥಾನ ಸಿಕ್ಕಿದೆ. ಬೇರೆ ಬೇರೆ ಕಡೆಯಿಂದ ಜನರು ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತಿದ್ದಾರೆ. ಬೇರೆ ದೇಶದಿಂದಲೂ ಈ ದೇವಸ್ಥಾನದ ಚಮತ್ಕಾರಿ ಶಕ್ತಿಗೆ ಶರಣಾಗಿದ್ದಾರೆ. ಇಲ್ಲಿ ಉದ್ಯೋಗ, ಸಂತಾನ ಭಾಗ್ಯ, ಆರೋಗ್ಯ, ಹಲವಾರು ಸಮಸ್ಯೆಗಳು ಈ ದೇವಸ್ಥಾನದ ಚಮತ್ಕಾರಿಯಾಗಿದೆ. ವರದಿ ಕ್ಯಾಮರಾಮ್ಯಾನ್ ಸಂದೀಪ್ ಜೊತೆ ಶ್ರೀಕಾಂತ್.
ಭವಭಯರಣ್ಯ ದಹನ ಪವನ ಪ್ರಾಣಪಾನ ವ್ಯಾನ ಉದಾನ ಸಮಾನ ಆನಂದ ಭಾರತಿ ರಮಣ ಆನಂದ ಭಾರತಿ ರಮಣ ನೀನೇ ಶರ್ವಾದಿ ಗಿರ್ವಾಣ್ಯ ಮರಿಗೆ ಜ್ಞಾನದನ ಪಾಲಿಪವರೇ ಜ್ಞಾನದನ ಪಾಲಿಪವರೇ ಜ್ಞಾಂ. ನಾನು ನಿರುತದಲ್ಲಿ ಏನೇ ನೆಸಗುವೆ ಮಾನಸಾದಿಕರ್ ನಿನಗೊಪ್ಪಿಸಿದೆ ಪ್ರಾಣನಾಥ ಶ್ರೀ ವಿಜಯ ವಿಠಲ ಕಾಣಿಸಿಕೊಡುವುದು ಭಾನು ಪ್ರಕಾಶ ಪವಮಾನ ಪವಮಾನ ಜಗದ ಪ್ರಾಣ ಸಂಕರುಷಣ ಭವಭಯರಣ್ಯ ದಹನ ಪವನ.
ಪವನ.
ವಿಶೇಷ ಏನು ಅಂತ ಹೇಳೋಕ್ಕಾಗುತ್ತೆ?
ಸರ್, ಇದು ಬಂದ್ಬಿಟ್ಟು ನಾವಿನ್ನೂ ಭಾಳ ಸಣ್ಣರಿದ್ವಿ ಈ ಏರಿಯಾದಲ್ಲಿ. ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಕೆಳಗಡೆ ಈ ದೇವಸ್ಥಾನವನ್ನು ಸ್ಥಾಪನೆ ಆಯಿತು. ಈ ಸ್ಥಾಪನೆಗೆ ಮೇನ್ ಕಾರ್ಯಕರ್ತರು, ಆಮೇಲೆ ಅಧ್ಯಕ್ಷರಾದಂಥ ರಾನಡೆ ಅವರಿದ್ದಾರೆ, ವಿನಾಯಕ್ ರಾನಡೆ ಅಂತೇಳಿ. ಅವರ ಸಮ್ಮುಖದಲ್ಲಿ ನಾವೆಲ್ಲರೂ ಸಹ ಸೇರಿ ಕೆಲಸ ಮಾಡ್ತಾಯಿದ್ವಿ. ಇದು ಈ ದೇವಸ್ಥಾನದಲ್ಲಿ ಭಾಳ ಅದ್ಭುತ. ಈ ಈ ದೇವಸ್ಥಾನಕ್ಕೆ ಬಂದು ನಾನು ಪೂಜೆ ಮಾಡಿ, ನಾನು ಮಹಾನಗರ ಪಾಲಿಕೆ ಸದಸ್ಯ, ನಾಮಿನೇಷನ್ ಮಾಡ್ಬೇಕಾದ್ರೆ ಇಲ್ಲಿ ಬಂದು ಪೂಜೆ ಮಾಡಿ ಹೋಗಿದ್ಮೇಲೆ ನಾನು ಕಾರ್ಪೊರೇಟ್ರ್ ಆಗಿದ್ದೀನಿ. ಇದೇ ದೇವಸ್ಥಾನದಿಂದಲೇ ನಾನು ಮೆರವಣಿಗೆ ಮುಖಾಂತರ ಹೋಗಿದ್ದು. ಆ ಒಂದು ದಶೆಯಲ್ಲಿ ಈ ಏನು ಮೇಲೆ ಶೀಟ್ ಗೀಟ್ ಎಲ್ಲ ಇದೆಲ್ಲ, ಇದೆಲ್ಲ ಕಬ್ಬಿಣದ ಶೀಟ್ ಇದೆಲ್ಲ ಹಾಕ್ಸಿ ಟ್ರೆಷರ್ ನಮ್ಮ ಕಾರ್ಪೊರೇಷನ್ ಅನುದಾನದಲ್ಲೇ ಮಾಡಿಸ್ಕೊಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಸರ್, ಇದ್ರ ಆ, ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹಿನ್ನೆಲೆ ಏನು ಮತ್ತು ಏನು ವಿಶೇಷ ಏನು?
ವಿಶೇಷ ಇಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಯಾರೇ ನಡ್ಕೊಂಡ್ರು ಅವ್ರು ಏನು ಅಂದ್ಕೊಂಡಿದ್ರು ಅದೆಲ್ಲ ಕೆಲಸಗಳು ನೆರವೇರ್ತಿದ್ದಾವೆ. ಈ ದೇವಸ್ಥಾನದಲ್ಲಿ ಈಗ ಹಿಂದೂ ಧರ್ಮ ಬಿಟ್ಟು ಬೇರೆ ಮತ, ಬೇರೆ ಒಂದು ಧರ್ಮಕ್ಕೆ ಮತಾಂತರ ಆಗಿರೋವನ್ನ ಕರ್ಕೊಂಬಂದು ಇದೇ ದೇವಸ್ಥಾನದಲ್ಲಿ ಮತ್ತೆ ಪುನಃ ಹಿಂದೂ ಧರ್ಮಕ್ಕೆ ಸ ಅವ್ರನ್ನ ಕರ್ಕೊಂಬಂದಂಥ ಸವಿ ನೆನಪುಗಳು.
ಇಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ನಿಟುವಳ್ಳಿ ಇಲ್ಲಿ ಪ್ರತಿ ವರ್ಷ ಈ ಕಾರ್ತಿಕ್ ಮಾಸದಲ್ಲಿ ಬಹಳ ವಿಜೃಂಭಣೆಯಿಂದ ಈ ಒಂದು ಭಾಗದಲ್ಲಿರ್ತಕ್ಕಂಥ ಎಲ್ಲ ಸರ್ವ ಭಕ್ತರು ಕೂಡ ಈ ಒಂದು ಕಾರ್ತಿಕೋತ್ಸವದಲ್ಲಿ ಭಾಗವಹಿಸಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ಸ್ವಾಮಿ ನಡ್ಕೊಂಡವರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಳಿತನ್ನ ಮಾಡ್ತಕ್ಕಂಥವನು. ಹಾಗಾಗಿ ಎಲ್ಲ ಭಕ್ತರು ಶ್ರದ್ಧೆ.
ಪ್ರತಿ ವರ್ಷ ಹನುಮ ಜಯಂತಿ ಪ್ರಯುಕ್ತವಾಗಿ ವಿಶೇಷವಾಗಿ ಗಣಪತಿ ಹೋಮ, ನವಗ್ರಹ ಹೋಮ, ಆಶ್ಲೇಷ ಬಲಿ ಪೂಜೆ ಆಗ್ತದೆ. ಮತ್ತು ಜನ್ಮದಿನೋತ್ಸವ ಅಂಗವಾಗಿ ತೊಟ್ಟಲೋತ್ಸವ ಕಾರ್ಯಕ್ರಮ ಆಗ್ತದೆ. ಆವತ್ತಿನ ದಿವಸ ಯಾರಿಗೆ ಮಕ್ಕಳಾಗಿರೋದಿಲ್ಲೋ ತೊಟ್ಟಲೋತ್ಸವ ಆಂಜನೇಯ ಸ್ವಾಮಿಯ ಫಲವನ್ನು ಹಾಕ್ತೇವೆ. ಆದ್ದರಿಂದ ಅವರಿಗೆ ಸಂತಾನ ಫಲ ಆಗೇ ಆಗಿದೆ. ಎಷ್ಟೋ ಜನಕ್ಕೆ ತುಂಬ ಫಲ ದೊರಕಿದೆ ಅವರಿಗೆ. ಅದು ಶುದ್ಧ ಚೈತ್ರ ಶುದ್ಧ ಪೂರ್ಣಿಮಾ ದಿವಸ ಈ ಉತ್ಸವ ಆಗ್ತದೆ.
ವಿಶೇಷ ಪೂಜೆ ಇದೆಲ್ಲ, ಇದ್ರ ಬಗ್ಗೆ ಏನು ವಿಶೇಷ ಏನಿದೆ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕ ಮಾಸದ ಕೊನೆಯ ದಿನ, ಅಂದರೆ ಏನು ಶನಿವಾರ ಬರುತ್ತೆ, ಅವತ್ತು ವಿಶೇಷವಾಗಿ ನಾವು ಈ ದೇವಸ್ಥಾನದಲ್ಲಿ ಕಾರ್ತಿಕ ಮಹೋತ್ಸವವನ್ನು ಮಾಡ್ತೀವಿ.
ನಾವು ಇದು ಈ ಸಣ್ಣ ಈ ಪಂಚಮುಖದ ಆಂಜನೇಯ ಈಗ ಇಪ್ಪತ್ತು ವರ್ಷ ಆತು ನಡ್ಕೊಳಕ್ ಹಿಡ್ದು. ಯಾವಾಗ ಬಂದ್ರು ದೀಪ ಹಚ್ಚಿ ಕಾಣಿಕೆ ಕೊಟ್ಟು ಅವನ್ನ ಸಮೃದ್ಧ ಶನಿ ಶನಿವಾರ ಅವನಿಗೆ ವಿಶೇಷವಾದ ಪೂಜೆಗಳು ಮಾಡಿಸಿ ದಿನ ದೇವಸ್ಥಾನಕ್ಕೆ ಬರ್ಲಿಲ್ದಲೇ ನಾವು ಮನೆ ಪ್ರಸಾದ ಯಾರೂ ಸ್ವೀಕಾರ ಮಾಡಲ್ಲ, ಮಕ್ಕಳಾಗ್ಲಿ ನಾವಾಗ್ಲಿ ಎಲ್ಲರೂ ನಾವು ಚೆನ್ನಾಗಿ ಊಟ ಮಾಡ್ಕೊಂಡು ಸ್ವಾಮಿ ನಡ್ಕೊಂಡ್ಮೇಲೆ ಎಲ್ಲರಿಗೂ ಒಳ್ಳೇದಾಗೈತೆ. ನಮ್ಮ ಅಪ್ಪ ಆ ಪೂಜಾರಿ ಅಂತೂ ಭಾರಿ ಒಳ್ಳೆ ಪೂಜಾರಿ ಸಿಕ್ಕಿದ್ದಾರೆ. ಸಂಜೀವಿ ಆಂಜನೇಯ ತೆಗಿದ್ರು ಫಸ್ಟು, ಅಲ್ಲಿಂದ ಇಲ್ಲಿಗೆ ಬಂದರು. ಇಲ್ಲಿಗೆ ಬಂದರು ನಾವು ಅವ್ರನ್ನ ಬಿಟ್ಟಿಲ್ಲ, ಅವ್ನ ಪೂಜೆ ಮಾಡಿಸೋದು, ಅವ್ನ ಕರೆ ಕಳಿಸಿ ಸತ್ಯನಾರಾಯಣ ಪೂಜೆ ಮಾಡಿಸೋದು ಎಲ್ಲದನ್ನು ಮಾಡ್ತಾ ಇದ್ವಿ. ಅವರು ಒಳ್ಳೆ ಪೂಜಾರಿ ಇದ್ದಾರೆ. ದೇವಸ್ಥಾನನೂ ಭಾಳ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಐತೆ, ಚೆನ್ನಾಗಿ ನಡೀತಾ ಐತೆ, ಎಲ್ಲರಿಗೂ ಒಳ್ಳೇದಾಗೈತೆ. ಸುತ್ತಮುತ್ತಲೆಲ್ಲ ಎಲ್ಲರೂ ಇಂಪ್ರೂವ್ ಆಗಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಎಲ್ಲ ಖುಷಿ ಆಯಿತು, ಒಳ್ಳೇದಾಯಿತು, ಒಳ್ಳೇದಾಗಲಿ. ಪಂಚಮುಖದ ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಆಯಸ್ಸು ಧೈರ್ಯ ಶಕ್ತಿ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡಿ.
ಹೋಣ ನಡೀತತ್ತ.
Audio Jungle. Audio Jungle.